ನಮ್ಮ ಹೆಸರು ಶ್ರೀಕಾಂತ್ ಪಾಟೀಲ್ ಗುಳೆ ಅಂತೇಳಿ, ಕರವೇ ಜನಪರ ಬಣದ ರಾಜ್ಯಾಧ್ಯಕ್ಷರು. ಈ ಒಂದು ದಿನ ನಮ್ಮ ರಾಮಣ್ಣ ನಾಯಕ್ ಅವ್ರದ್ದು ಹುಟ್ಟಹಬ್ಬ ಅಂಗವಾಗಿ ಇವತ್ತು ನಮ್ಮ ರಾಮಣ್ಣ ನಾಯಕ್ ಅವರು ಕರ್ನಾಟಕ ವಾಲ್ಮೀಕಿ ನಾಯಕ್ ಮಹಾಸಭಾದ ಜಿಲ್ಲಾಧ್ಯಕ್ಷರು ಆಗಿದ್ದರು. ಅದೇ ರೀತಿ ನಮ್ಮ ಕರವೇ ಜನಪರ ಬಣದ ರಾಜ್ಯ ಹಿರಿಯ ಮುಖಂಡರು ಕೂಡ ನಾವು ಇವತ್ತು ಅವರದ ಒಂದು ಹುಟ್ಟಿದಬ್ಬ ಸರಳ ರೀತಿಯಲ್ಲಿ ನಾವಿವತ್ತು ನಮ್ಮ ಕಾರ್ಯಾಲಯದಲ್ಲಿ ಒಂದು ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮ ಇಬ್ರಾಹಿಂ ಕುರೇಶ್ ಅವರು ನೇತೃತ್ವದಾಗ ಮತ್ತು ನಮ್ಮ ದೇವರಾಜು ನಾಯಕ್ ಅವರು ತಾಲೂಕು ಅಧ್ಯಕ್ಷ ವಾಲ್ಮೀಕಿ ಅವರೆಲ್ಲರೂ ನೇತೃತ್ವದಲ್ಲಿ ನಾವು ಏನಂತ ಹೇಳಿದ್ರೆ ಒಂದು ಸರಳ ರೀತಿಯಿಂದ ಒಂದು ಆಚರಣೆ ಮಾಡ್ತಿದ್ವಿ. ರಾಮಣ್ಣ ನಾಯಕ್ ಅವರು ನಮ್ಮ ಇವತ್ತು ನಿನ್ನೆ ಪರಿಚಯ ಇದ್ದವರಲ್ಲ, ಅವರು ಸುಮಾರು 20 ವರ್ಷದಿಂದ ನಾವು ಅವ್ರ ಜೊತೆಗೆ ನಾವು ಒಡನಾಟಿ ನಾವು ತಿರುಗಾಡಿದವರು ಮಾಡಿದವರು. ಅವರು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಮಾನವ ಜನರಿಗೆ ಏನಪ್ಪ ಅಂದ್ರೆ ಸಾಮೂಹಿಕವನ್ನು ಮಾಡಿ ತೋರಿಸಿದ್ರು. ಆ ಒಂದು ಕಳೆದ ಒಂದು 15 ವರ್ಷಗಳ ಹಿಂದೆನೇ ಅವ್ರ ಜೊತೆಗೆ ನಾವು ಕೂಡ ಅವಾಗ ಒಡನಾಟಿದ್ವಿ. ರಾಮಣ್ಣ ನಾಯಕ್ ಅವರು ಎಂಥ ವ್ಯಕ್ತಿತ್ವ ಅಂತ ಹೇಳಿದ್ರೆ ಇವತ್ತು ಎಲ್ಲ ಸರ್ವ ಜನಾಂಗದವ್ರ ಜೊತೆಗೆ ಏನಪ್ಪ ಅಂದರೆ ಪ್ರೀತಿ ಪ್ರೇಮದಿಂದ, ಅಣ್ಣ ತಮ್ಮರು ಬಾಂಧವ್ಯದಿಂದ, ಯಾವುದೇ ಜಾತಿ ಜನಾಂಗದವ್ರಿಗೆ ಚಿಕ್ಕಪ್ಪ ದೊಡ್ಡಪ್ಪ ಅಂತ ಎಲ್ಲರಿಗೂ ಏನಂತ ಹೇಳಿದ್ರೆ ನಮ್ಮವರು ತಮ್ಮವರು ಅಂತೇಳಿ ಹಿಡ್ಕೊಂಡು ಭಾಳಷ್ಟು ಸಣ್ಣ ಜನಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಈಗ ಅವರು ಮಾಡ್ತಾ ಮಾಡ್ತಾ ಮೊದಲು ತಾಲೂಕಾಧ್ಯಕ್ಷರು ವಾಲ್ಮೀಕಿ ನಾಯಕ್ ಸಾಬದ್ದು ಇವತ್ತೆಲ್ಲ ಸಮಾಜ ಗುರುತಿಸಿ ಅವತ್ತು ಏನಂತಂದ್ರೆ ಅವ್ರಿಗೆ ಒಂದು ಜಿಲ್ಲಾಧ್ಯಕ್ಷ ಸ್ಥಾನಮಾನ ಕೊಟ್ಟು ಇವತ್ತೇನಪ್ಪ ಅಂದರೆ ದೊಡ್ಡ ಜವಾಬ್ದಾರಿ ಕೊಟ್ಟಿದೆ. ಈ ಒಂದು ದೊಡ್ಡ ಜವಾಬ್ದಾರಿ ಹೊತ್ಕೊಂಡು ಇವತ್ತು ನಮ್ಮ ರಾಮಣ್ಣ ನಾಯಕ್ ಅವರು ಜಿಲ್ಲಾದ್ಯಂತ ವಾಲ್ಮೀಕಿ ನಾಯಕ್ ಸಭಾದ ಸಂಘಟನೆ ಮಾಡೋದ್ರ ಜೊತೆಗೆ ಏನಪ್ಪ ಅಂದರೆ ಪರಸ್ಪರ ಎಲ್ಲ ಅಂದ್ರೆ ಸರ್ವ ಜನಾಂಗದವ್ರು ಶಾಂತಿ ತೋಟ ಎಂಬ ಅಂತ ಒಂದು ವಾತಾವರಣದಲ್ಲಿ ಅವರು ಕೂಡ ಭಾಳಷ್ಟು ಪ್ರಯತ್ನ ಮಾಡ್ತಿದ್ದಾರೆ ನಮ್ಮ ಮಾನವಿಯಲ್ಲಿ. ಅಂತ ವ್ಯಕ್ತಿನ ಇವತ್ತು ನಾವು ನಮ್ಮ ಕಾರ್ಯಾಲಯದ ಕರೆದು ಇವತ್ತು ಎಲ್ಲರೇ ನಮ್ಮ ಕಾರ್ಯಕರ್ತರ ಎದುರಿಗೆ ಏನಂತ ಹೇಳಿದ್ರೆ ಅವರಿಗೆ ನಾವು ಸನ್ಮಾನ ಮಾಡಿ ಸರಳ ರೀತಿಯಿಂದ ಒಂದು ಹುಟ್ಟುಹಬ್ಬ ಆಚರಣೆ ಮಾಡಿವಿ. ದೇವರು ಆರೋಗ್ಯ ಭಾಗ್ಯ ನೀಡಲಿ ರಾಮಣ್ಣ ನಾಯಕ್ ಅವರು, ಇನ್ನೂ ಹೆಚ್ಚು ಜನಸೇವೆ ಮಾಡಲಿ ಅಂತೇಳಿ ಒಂದು ಹುಟ್ಟಿದ ಅಂಗವಾಗಿ ಅವರಿಗೆ ಸನ್ಮಾನ ಮಾಡಿ ಗೌರವ ಸಲ್ಲಿಸಿ ಅವರಿಗೆ ಒಂದು ಜವಾಬ್ದಾರಿ ಕೂಡ ನಾವು ನೀಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಿಂದ ರಾಮಣ್ಣ ನಾಯಕ್ ಅವರು ಸಮಾಜ ಸೇವೆ ಮಾಡಲಿ ಅಂತೇಳಿ ನಮ್ದೊಂದು ಆಸೆ.